ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಪಾಶಾಂಕುಶ ಏಕಾದಶಿ ಇದೆ, ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಏಕಾದಶಿ. ಮತ್ತು ಹಾಗೆಯೇ ದ್ವಿದಳ ವ್ರತದ ಸಂಕಲ್ಪ ಇದೆ, ಮತ್ತು ಕ್ಷೀರ ವ್ರತದ ಸಮಾಪ್ತಿ. ಇದಿಷ್ಟೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಹೇಗೆ ಸಮರ್ಪಣೆಯನ್ನು ಮಾಡಬೇಕು ಕ್ಷೀರವ್ರತದ್ದು ಮತ್ತು ದ್ವಿದಳ ವ್ರತ ಸಂಕಲ್ಪವನ್ನು ಹೇಗೆ ಮಾಡ್ಕೋಬೇಕು ಅಂತ ತಿಳಿಸ್ತೀನಿ. ಹಾಗೆಯೇ ಪಾಶಾಂಕುಶ ಏಕಾದಶಿಯ ಮಹತ್ವವನ್ನು ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ಕ್ಷೀರವ್ರತದ ಸಮರ್ಪಣೆಯನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಕ್ಷೀರವ್ರತದ ಸಮರ್ಪಣೆ ಈಗಾಗಲೇ ನಾನು ದಧಿ ವ್ರತದ್ದು ಮತ್ತು ಶಾಖ ವ್ರತದ ಸಮರ್ಪಣೆ ಹೇಳಿದ್ದೀನಲ್ವ, ಅದೇ ರೀತಿಯಾಗಿ ನಾಳೆ ಸಾಯಂಕಾಲ ಅಥವಾ ನಾಡದ್ದು ಬೆಳಗ್ಗೆ ಹಾಲು ತೊಗೊಂಡು ಹೋಗಿ ಮಠಕ್ಕೆ ಕೊಡ್ರಿ. ಹಾಗೆಯೇ ಬರೀ ಹಾಲು ಕೊಡೋದು ಯಾಕೆ, ಒಂದು ಸ್ವಲ್ಪ ತರಕಾರಿಗಳು ಏನಾದರೂ ತೊಗೊಂಡು ಹೋಗಿ, ನಿಷೇಧ ತರಕಾರಿಗಳೆಲ್ಲ ಬೀನ್ಸು ಆ ಥರ ಕೆಲವೊಂದು ತರಕಾರಿಗಳು ಮತ್ತು ಸೊಪ್ಪನ್ನು ತೊಗೊಂಡು ಹೋಗಿ ಮಠಕ್ಕೆ ಕೊಟ್ಟು, ಮುಖ್ಯವಾಗಿ ಹಾಲು ಕೊಟ್ಟು ಬರ್ರಿ. ಅದನ್ನು ಬಳಸಿಬಿಟ್ಟು ಪಾಯಸ ಏನಾದರೂ ಮಾಡ್ತಾರೆ. ಹಾಗಾಗಿ ಕ್ಷೀರವ್ರತವನ್ನು ಮಾಡಿದವರು ಹಾಲನ್ನು ದಾನವಾಗಿ ಕೊಡ್ರಿ. ಈಗ ಕ್ಷೀರವ್ರತದ ಸಮರ್ಪಣೆ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಬೆಳಗ್ಗೆ ದೇವರ ಪೂಜೆಗಳನ್ನು ಮಾಡಿಕೊಂಡು ನಂತರ ಭಗವಂತನ ಹತ್ರ ಕೈ ಮುಗಿದು ನಿಂತ್ಕೊಂಡು ಹೇಳಬೇಕು. ಪ್ರದ್ಯುಮ್ನತೆ ನಮಸ್ತುಭ್ಯಂ ಮಾಸಮಾರಭ್ಯ ಯತ್ಕೃತಂ ಇಷ್ಟದೋ ಭವ ಸರ್ವೇಶ ಗೃಹೀತ್ವಾತು ಪಯೋವ್ರತಂ ಅಂತ ಹೇಳಬೇಕು. ಇನ್ನೊಮ್ಮೆ ಹೇಳ್ತೀನಿ. ಪ್ರದ್ಯುಮ್ನತೆ ನಮಸ್ತುಭ್ಯಂ ಮಾಸಮಾರಭ್ಯ ಯತ್ಕೃತಂ ಇಷ್ಟದೋ ಭವ ಸರ್ವೇಶ ಗೃಹೀತ್ವಾತು ಪಯೋವ್ರತಂ ಅಂತ ಹೇಳಿ ನೀವು ಮಾಡಿರ್ತಕ್ಕಂತಹ ಕ್ಷೀರವ್ರತವನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ನಂತರ ಹೇಳಬೇಕು, ದ್ವಿದಳ ವ್ರತದ ಸಂಕಲ್ಪವನ್ನು ಮಾಡ್ಕೋಬೇಕು. ಮೊದಲಿಗೆ ದೇಶಕಾಲವನ್ನೆಲ್ಲ ಹೇಳಿಕೊಂಡು ಆಶ್ವಿನ ಮಾಸ, ಶುಕ್ಲ ಪಕ್ಷ, ಶರದೃತು, ಏಕಾದಶಿ, ಶ್ರವಣ ನಕ್ಷತ್ರ, ಧೃತಿ ಹಾಗೂ ಭದ್ರಾಯೋಗ, ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಮಾಸ ನಿಯಾಮಕ ಶ್ರೀ ಯಜ್ಞ ಪದ್ಮನಾಭ ಪ್ರೀತ್ಯರ್ಥಂ ಹೇಳಬೇಕು. ದ್ವಿದಳ ವ್ರತದ ಸಂಕಲ್ಪ. ಅನಿರುದ್ಧ ಸುರೈರ್ವಂದ್ಯ ದ್ವಿದಳ ವ್ರತಮುತ್ತಮಂ ಕರೋಮ್ಯಹಮಿಷೇ ಮಾಸೆ ನಿರ್ವಿಘ್ನಂ ಕುರು ಮೇ ಪ್ರಭು ಅಂತ ಹೇಳಬೇಕು. ಇನ್ನೊಮ್ಮೆ ಹೇಳ್ತೀನಿ. ಅನಿರುದ್ಧ ಸುರೈರ್ವಂದ್ಯ ದ್ವಿದಳ ವ್ರತಮುತ್ತಮಂ ಕರೋಮ್ಯಹಮಿಷೇ ಮಾಸೆ ನಿರ್ವಿಘ್ನಂ ಕುರು ಮೇ ಪ್ರಭೋ ಅಂತ ಹೇಳ್ಕೊಂಡು ದ್ವಿದಳ ವ್ರತದ ಸಂಕಲ್ಪವನ್ನು ಮಾಡ್ಕೋಬೇಕು. ನವೆಂಬರ್ 1ನೇ ತಾರೀಕು ಏಕಾದಶಿ ಇದೆ, ಪ್ರಬೋಧಿನಿ ಏಕಾದಶಿ. ಅವತ್ತು ದ್ವಿದಳ ವ್ರತ ಸಮಾಪ್ತಿ ಆಗುತ್ತೆ. 2ನೇ ತಾರೀಕು ನವೆಂಬರ್ 2 ಉತ್ಥಾನ ದ್ವಾದಶಿಯನ್ನು ಆಚರಣೆಯನ್ನು ಮಾಡ್ತೀವಲ್ವ, ಹಾಗಾಗಿ ಹಿಂದಿನ ದಿವಸ ವ್ರತಗಳು ಸಮಾಪ್ತಿ ಆಗುತ್ತೆ. ಇನ್ನು ದ್ವಿದಳ ವ್ರತದಲ್ಲಿ ಬೇಳೆಗಳು ಬರೋದಿಲ್ಲ, ಬೇಳೆಕಾಳುಗಳನ್ನು ಉಪಯೋಗಿಸಿ ಅಡುಗೆಯನ್ನು ಮಾಡಬಾರ್ದು. ಹಾಗಾಗಿ ಏನೇನನ್ನು ಬಳಸಿ ಅಡುಗೆಯನ್ನು ಮಾಡ್ಬೋದು ಅಂತ ನಾನು ಅಡುಗೆ ಚಾನಲಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ರಿ. ಈಗ ಪಾಶಾಂಕುಶ ಏಕಾದಶಿಯ ಮಹತ್ವವನ್ನು ತಿಳಿಯೋಣ ಸ್ನೇಹಿತರೆ. ಪಾಶ ಅಂತಂದರೆ ಹಗ್ಗ, ಅಂಕುಶ ಅಂತಂದರೆ ಆನೆಗೆ ಹಾಕಿ ತಿವಿತಿರ್ತಾರಲ್ವ, ಅಂಕುಶ ಹಾಕಿ ತಿವಿದ್ರೆ ಆನೆ ಹೇಳಿದ್ದು ಕೇಳುತ್ತೆ ಅಂತ ಹೇಳ್ತಾರೆ. ಅಂದರೆ ಆನೆಯನ್ನು ಹಿಡಿಯುವಂಥ ಒಂದು ಆಯುಧ ಅಂತ ಹೇಳ್ಬೋದು. ಹಾಗಾಗಿ ಅದಕ್ಕೆ ಪಾಶ ಅಂಕುಶ ಅಂತ ಕರೀತಾರೆ. ಪಾಶ ಅಂಕುಶ ಯಾಕೆ ಈ ಏಕಾದಶಿಗೆ ಹೀಗೆ ಕರೀತಾರೆ ಅಂತಂದರೆ, ಸಮಸ್ತ ಪಾಪಗಳನ್ನು ಪರಿಹಾರ ಮಾಡ್ತಕ್ಕಂಥ ಏಕಾದಶಿ. ಹಾಗೆ ಪ್ರಾಣಿಗಳನ್ನು ಪಾಶ ಅಂಕುಶದಿಂದ ಅಂದರೆ ಹಗ್ಗದಿಂದ ಕಟ್ಟಿ ಹಾಕ್ತೀವಲ್ಲ, ಹಾಗೆ ಮನುಷ್ಯ ಯಾವ ಪಾಪಗಳನ್ನು ಮಾಡ್ದೇನೆ ಕಟ್ಟಿ ಹಾಕುವಂತಹ ಏಕಾದಶಿ ಅಂತ ಹೇಳ್ಬೋದು. ಯಾಕೆ ಅಂದರೆ ಏಕಾದಶಿ ನಾವು ವ್ರತವನ್ನು ಮಾಡ್ತೀವಿ, ಉಪವಾಸವನ್ನು ಆಚರಣೆ ಮಾಡ್ತೀವಿ, ಮನಸ್ಸು ಬೇರೆ ಎಲ್ಲೂ ಹರಿದಾಡೋದಿಲ್ಲ ಅಲ್ವಾ, ಬೇರೆ ಏನೇನೋ ತಿನ್ನಬೇಕು ಅಂತ ಅನಿಸೋದಿಲ್ಲ, ಅಥವಾ ಬೇರೆ ಯಾವ ಒಂದು ವಿಚಾರದಲ್ಲೂ ತಲೆ ಓಡೋದಿಲ್ಲ. ಯಾಕೆ ಆ ಥರ ನಮ್ಮನ್ನು ಅಂಕುಶದಿಂದ ಕಟ್ಟಿ ಹಾಕ್ತಕ್ಕಂತಹ ಏಕಾದಶಿ, ಅದಕ್ಕೆ ಇದನ್ನು ಪಾಶಾಂಕುಶ ಏಕಾದಶಿ ಅಂತ ಕರೀತಾರೆ. ನಾಳೆ ದಿವಸ ನಾವು ಈ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತೀವಿ. ಮನುಷ್ಯ ಅಧರ್ಮವನ್ನು ಮಾಡದ ಹಾಗೆ ಕಾಪಾಡುವಂಥ ಏಕಾದಶಿ ಇದು. ಹಾಗೂ ನಾವು ಮಾಡಿದ ಪಾಪಗಳನ್ನು ಪರಿಹಾರ ಮಾಡ್ತಕ್ಕಂಥ ಏಕಾದಶಿ ಅಂತ ಸಹ ಹೇಳ್ಬೋದು. ಅದಕ್ಕೆ ಇದನ್ನು ಪಾಶಾಂಕುಶ ಅಂತ ಕರೀತಾರೆ. ಈ ಏಕಾದಶಿಯನ್ನು ಪದ್ಮನಾಭನನ್ನು, ವಿಷ್ಣುವಿನ ರೂಪವನ್ನು ಆರಾಧನೆಯನ್ನು ಮಾಡಬೇಕು. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅನೇಕ ಪಾಪಗಳನ್ನು ನಾವು ಮಾಡಿರ್ತೀವಿ ಅಲ್ವಾ, ಅದನ್ನೆಲ್ಲ ಕಳೆದುಕೊಳ್ಳಿಕ್ಕೆ ಸುಲಭವಾದ ಉಪಾಯ ಅಂತಂದರೆ ಏಕಾದಶಿ ಉಪವಾಸ ಅಷ್ಟೇ. ಭಗವಂತನ ಆರಾಧನೆ ಮಾಡೋದು, ಏಕಾದಶಿ ಉಪವಾಸ ಮಾಡೋದು, ಇದರಿಂದ ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅನೇಕ ಪಾಪಗಳನ್ನು ಮಾಡಿರ್ತೀವಿ, ಅದನ್ನು ಪರಿಹಾರವನ್ನು ಮಾಡ್ಕೋಬೋದು. ಈಗ ಎಷ್ಟೋ ವ್ರತಗಳು, ದಾನ ಧರ್ಮ ಎಲ್ಲ ಮಾಡ್ತೀವಿ, ಆದರೆ ಏಕಾದಶಿ ಮಾತ್ರ ಮಾಡೋದಿಲ್ಲ. ಆದರೆ ನಿಮ್ಗೆ ಯಾವ ಫಲನೂ ಸಿಗೋದಿಲ್ಲ ಅಂತ ಶಾಸ್ತ್ರಗಳು ಹೇಳ್ತವೆ. ಹಾಗಾಗಿ ಏಕಾದಶಿಗಿಂತ ದೊಡ್ಡದಾದಂತಹ ವ್ರತ ಆಗಲಿ, ದೊಡ್ಡದಾದಂತಹ ಯಾತ್ರೆ ಆಗಲಿ ಯಾವುದೂ ಇಲ್ಲ. ಅದರಷ್ಟು ದುಪ್ಪಟ್ಟು ಫಲ ನಮಗೆ ಬರೀ ಒಂದು ಏಕಾದಶಿಯಿಂದ ಸಿಗುತ್ತೆ ಅಂತ ಹೇಳ್ತಾರೆ. ಯಾತ್ರೆ ತೀರ್ಥ ಮಾಡಿದಂತಹ ಫಲ, ಮತ್ತು ದಾನ ಧರ್ಮ ಮಾಡಿದಂಥ ಫಲ, ಹೀಗೆ ಯಾವುದೇ ದೊಡ್ಡ ದೊಡ್ಡ ವ್ರತಗಳು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಏಕಾದಶಿಯನ್ನು ಮಾಡಿದ್ರೆ ಸಾಕು, ನಮಗೆ ಎಲ್ಲ ಒಟ್ಟು ಪುಣ್ಯ ನಮಗೆ ಈ ಒಂದು ಏಕಾದಶಿಯಲ್ಲಿ ಸಿಕ್ಬಿಡುತ್ತೆ. ಹಾಗಾಗಿ ಇಂಥ ಸುಲಭವಾದಂಥ ಉಪಾಯವನ್ನು ನಾವು ಯಾವತ್ತೂ ಬಿಡಬಾರ್ದು ಅಲ್ವಾ ಸ್ನೇಹಿತರೆ. ಕಷ್ಟಪಟ್ಟು ದೊಡ್ಡ ದೊಡ್ಡ ವ್ರತಗಳು ನಮಗೆ ಮಾಡಲಿಕ್ಕಾಗೋದಿಲ್ಲ, ಹೋಮ ಹವನಗಳನ್ನು ಮಾಡಿಸ್ಲಿಕ್ಕಾಗೋದಿಲ್ಲ, ಶಕ್ತಿ ಇರೋದಿಲ್ಲ. ಹೀಗಿದ್ದಾಗ ಯಾತ್ರೆ ತೀರ್ಥಗಳನ್ನು ಮಾಡಲಿಕ್ಕಾಗೋದಿಲ್ಲ, ವಯಸ್ಸಾಗಿರುತ್ತೆ, ಇನ್ನೇನೋ ಶಕ್ತಿ ಇರೋದಿಲ್ಲ ನಮ್ಮಲ್ಲಿ, ಹಣಕಾಸಿನ ತೊಂದರೆಗಳಿರುತ್ತೆ. ಹೀಗೆಲ್ಲ ಇದ್ದಾಗ ಅಯ್ಯೋ ನಮಗೆ ಹೋಗೋಕ್ಕಾಗ್ತಾ ಇಲ್ವಲ್ಲ ಅಂತ ನಾವು ಯಾವುದೇ ಕೊರಗನ್ನು ಇಟ್ಕೋಬಾರ್ದು. ಏಕಾದಶಿಗಳನ್ನು ನಾವು ಭಕ್ತಿಯಿಂದ ಉಪವಾಸ ಮಾಡಿ ಭಗವಂತನ ಧ್ಯಾನ ಮಾಡಿದ್ರೆ ಸಾಕು, ಎಲ್ಲ ಕಡೆ ಹೋಗಿ ಬಂದಂಥ ಫಲ ನಿಮಗೆ ಸಿಕ್ಬಿಡುತ್ತೆ. ಅಂತಹ ಒಂದು ಪುಣ್ಯಕರವಾದಂಥ ದಿವಸ ಏಕಾದಶಿ ಅಂತ ಹೇಳ್ತೀನಿ. ನಾಳೆ ಏಕಾದಶಿ ದಿನ ಆದಷ್ಟು ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಭಗವಂತನ ಧ್ಯಾನ ಮಾಡ್ತಾ ಇದ್ದರೆ ಸಾಕು, ಅನಂತ ಪಟ್ಟು ಪುಣ್ಯ ನಮಗೆ ಸಿಗುತ್ತೆ. ಭಗವಂತನ ನಾಮಸ್ಮರಣೆಯನ್ನು ಭಕ್ತಿಯಿಂದ ಮಾಡಿದ್ರೆ ಸಾಕು, ಎಲ್ಲ ದಾನ ಧರ್ಮ ಮಾಡಿದಷ್ಟು ಫಲ ಸಿಗುತ್ತೆ. ಭೂಮಿಯ ಮೇಲೆ ಸುಖ ಅನುಭವಿಸಿ ಮತ್ತು ಸತ್ತ ಮೇಲೂ ಸಹ ನರಕದ ದರ್ಶನವಾಗದೇ ಇರೋ ಥರ ಭಗವಂತ ನಮ್ಮನ್ನು ಕಾಪಾಡ್ತಾನೆ. ಬ್ರಹ್ಮಭಟರ ದರ್ಶನ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾರು ವಿಷ್ಣು ಭಕ್ತರಾಗಿರ್ತಾರೋ ಅವರು ವಿಷ್ಣುವನ್ನು ನಿಂದನೆ ಮಾಡಿದ್ರೆ ಸಾಕು, ನರಕ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಭಗವಂತನ ನಿಂದನೆ ಯಾವತ್ತೂ ಮಾಡಬಾರ್ದು. ಏನೇ ಕಷ್ಟ ಬಂದರೂ ದೇವರೇ ಮಾಡಿದ್ದು, ದೇವರಿಂದಲೇ ಹೀಗಾಗಿದ್ದು, ತುಂಬ ಜನ ಬೈತಾ ಇರ್ತಾರೆ ದೇವ್ರನ್ನ, ಹಾಗೆ ಯಾವತ್ತೂ ಮಾಡಬಾರ್ದು. ಅದು ಮಹಾಪಾಪ. ಅದು ಈಗ ಅನುಭವಿಸ್ತಿರೋದೇ ಒಂದು ಪಾಪ ಆಗುತ್ತೆ. ಮತ್ತು ಅದರ ಜೊತೆಗೆ ಭಗವಂತನ ನಿಂದನೆ ಮಾಡಿದ್ದು ಇನ್ನೊಂದು ದೊಡ್ಡ ಪಾಪ, ಅದು ಮತ್ತೆ ಇನ್ನೊಂದು ಜನ್ಮಕ್ಕೆ ನಮಗೆ ಬಂದು ಕಾಡುತ್ತೆ. ಹಾಗಾಗಿ ನಮಗೆ ಏನು ಕಷ್ಟ ಇದೆಯೋ, ಏನು ತೊಂದರೆಗಳಿದೆಯೋ ಅದು ನಾವು ಮಾಡಿದಂಥ ಪಾಪಕರ್ಮದ ಫಲ, ಅದನ್ನು ನಾವು ಅನುಭವಿಸಲೇಬೇಕಾಗತ್ತೆ. ಅದಕ್ಕಂತ ದೇವರನ್ನು ಬೈದರೆ ಮತ್ತೆ ಇನ್ನೊಂದಷ್ಟು ಗಂಟನ್ನು ನಾವು ಕಟ್ಕೋಬೇಕಾಗತ್ತೆ ಪಾಪದ್ದು. ಹಾಗಾಗಿ ದೇವರ ನಿಂದನೆಯನ್ನು ಮಾತ್ರ ಯಾವತ್ತೂ ಮಾಡಬಾರ್ದು. ಇಷ್ಟು ಇಟ್ಟಿದೆಯಲ್ಲ ಭಗವಂತ, ಇಷ್ಟು ಸಾಕು ನನಗೆ, ಇದರಲ್ಲೇ ನಿನ್ನ ಧ್ಯಾನವನ್ನು ಮಾಡ್ತೇನೆ. ತೃಪ್ತಿಯಿಂದ ಭಗವಂತನ ಹತ್ರ ಬೇಡ್ಕೊಂಡ್ರೆ ಖಂಡಿತವಾಗಿ ಆ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ ಭಗವಂತ. ಹಾಗಾಗಿ ಯಾವತ್ತೂ ದೈವ ನಿಂದನೆ ಮಹಾಪಾಪ ಅದು, ಆ ಥರ ಮಾಡಬಾರ್ದು. ಹರಿದಿನ ಅಂತ ಕರಿತೀವಿ ಏಕಾದಶಿಯನ್ನು. ಹರಿಯ ದಿನ, ಭಗವಂತನ ಒಂದು ದಿವಸ ಅದು. ಮತ್ತು ನಾವು ಭಗವಂತನ ಹತ್ತಿರ ಇರೋದು. ಉಪವಾಸ ಅಂದರೆ ದೇವರ ಹತ್ತಿರ ವಾಸ ಮಾಡೋದೇ ಉಪವಾಸ ಅಂತ ಕರೆಸ್ಕೊಳ್ಳುತ್ತೆ. ಅಶ್ವಮೇಧ ಯಾಗ ಮಾಡಿದಂಥ ಫಲ ಸಿಗುತ್ತೆ, ರಾಜಸೂಯ ಯಾಗ ಮಾಡಿದಂಥ ಫಲ, ಎಲ್ಲ ಫಲಗಳು ಏಕಾದಶಿಯಿಂದ ನಮಗೆ ಸಿಗುತ್ತೆ. ಈ ಒಂದು ಪಾಶಾಂಕುಶ ಏಕಾದಶಿಯನ್ನು ಮಾಡಿದ್ರೆ ಮದುವೆ ಆಗದೆ ಇರೋರಿಗೆ ಮದುವೆಗಳಾಗುತ್ತೆ, ಮಕ್ಕಳಿಲ್ಲದವರಿಗೆ ಮಕ್ಕಳಾಗುತ್ತೆ, ಆರೋಗ್ಯ, ಮನಸ್ಸಿಗೆ ನೆಮ್ಮದಿ ಬೇಕಾದವರು, ಧನ ಧಾನ್ಯ ಎಲ್ಲವೂ ನಮಗೆ ಒಂದೇ ಒಂದು ಏಕಾದಶಿ ವ್ರತದಿಂದ ಸಿಗುತ್ತೆ. ಹಾಗಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರತಿಯೊಬ್ಬರೂ ಪ್ರತಿ ಏಕಾದಶಿಯನ್ನು ಆಚರಣೆಯನ್ನು ಮಾಡಿರಿ, ಅದರ ಮಹತ್ವವನ್ನು ತಿಳ್ಕೊಳ್ರಿ. ಹೀಗೆ ಮಾಡ್ತಾ ಬಂದರೆ ಕಾಲಕ್ರಮೇಣ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಾ ಬರುತ್ತೆ, ಸುಖ ಶಾಂತಿ ನೆಮ್ಮದಿ ಸಹ ನೆಲೆಸುತ್ತೆ ಅಂತ ಹೇಳ್ತೀನಿ. ಈ ಏಕಾದಶಿಯಿಂದ ನಮಗಷ್ಟೇ ಅಲ್ಲ, ನಮ್ಮ ಪಿತೃಗಳ ಉದ್ಧಾರನೂ ಸಹ ಆಗುತ್ತೆ. ಒಂದು ಏಕಾದಶಿಯನ್ನು ಮಾಡಿದ್ರೆ ಪಿತೃಗಳ ಉದ್ಧಾರ ಆಗುತ್ತೆ ಅಂತ ಹೇಳ್ತಾರೆ. 10 ತಲೆಮಾರಿಯವರು, ತಾಯಿಯ ಕಡೆ 10 ತಲೆಮಾರು, ತಂದೆಯ ಕಡೆ 10 ತಲೆಮಾರು, ಎಲ್ಲರ ಉದ್ಧಾರನೂ ಆಗೋಗುತ್ತೆ ಅಂತ ಹೇಳ್ತಾರೆ. ಅಷ್ಟು ಒಂದು ಪುಣ್ಯಕರವಾದಂಥ ಏಕಾದಶಿ. ಈ ಏಕಾದಶಿಯನ್ನು ಪಾಶಾಂಕುಶ ಏಕಾದಶಿ ಅಂತ ಕರೀತಾರೆ. ಎಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ಆಚರಣೆಯನ್ನು ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡೋದು, ಇದರಿಂದ ಪಾಪಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಏಕಾದಶಿ ವ್ರತನೂ ಅಷ್ಟೇ, ಒಮ್ಮೆ ನೀವು ಭಕ್ತಿಯಿಂದ ಮಾಡಲಿಕ್ಕೆ ಶುರು ಮಾಡಿದ್ರೆ ನಿಮಗೆ ಬಿಡಬೇಕು ಅಂತ ಅನಿಸೋದೇ ಇಲ್ಲ. ಪ್ರತಿ ಏಕಾದಶಿ ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಇರ್ತೀರ. ಅಷ್ಟು ಒಂದು ಮಹತ್ವ ಒಂದೇ ಒಂದು ಏಕಾದಶಿಗಿದೆ. ನೀವು ತಪ್ಪದೇ ಮಾಡ್ತಾ ಹೋಗ್ರಿ, ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೀವೇ ಕಾಣ್ತೀರ. ಆದಷ್ಟು ಪುಣ್ಯ ಕೆಲಸಗಳನ್ನು ಮಾಡಬೇಕು ಅಂತ ಶಾಸ್ತ್ರಗಳು ಸಹ ತಿಳಿಸ್ತವೆ. ಹೋಮ, ಹವನ, ಸ್ನಾನ, ಪೂಜೆ, ದಾನ ಇದೆಲ್ಲನೂ ಮನುಷ್ಯನ ಜನ್ಮ ಅಂತ ಸಿಕ್ಕ ಮೇಲೆ ಮಾಡಲೇಬೇಕು. ಮುಂದಿನ ಜನ್ಮದಲ್ಲಿ ಈ ಫಲವನ್ನು ನಾವು ಅನುಭವಿಸ್ತೀವಿ. ಹಾಗಾಗಿ ಒಂದು ಏಕಾದಶಿ, ಈ ಒಂದು ಪಾಶಾಂಕುಶ ಏಕಾದಶಿಯನ್ನು ತಪ್ಪದೆ ಎಲ್ಲರೂ ಆಚರಣೆಯನ್ನು ಮಾಡಿರಿ. ಅತ್ಯಂತ ಪುಣ್ಯವನ್ನು ನೀವು ಗಳಿಸ್ಬೋದು ಅಂತ ಹೇಳ್ತಾ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ಈ ಒಂದು ಏಕಾದಶಿಯ ಬಗ್ಗೆ ಧರ್ಮರಾಜನಿಗೆ ವಿವರಣೆಯನ್ನು ಕೊಟ್ಟಿದ್ದಾನೆ. ಹಾಗಾಗಿ ಎಲ್ಲರೂ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ, ನಾಡದ್ದು 4ನೇ ತಾರೀಕು ಶನಿವಾರ ದ್ವಾದಶಿ ಇದೆ. 6:24ರ ನಂತರ ಪಾರಣೆಯನ್ನು ಮಾಡ್ಕೋಬೋದು. ಇದಿಷ್ಟು ಪಾಶಾಂಕುಶ ಏಕಾದಶಿಯ ಮಹತ್ವ. ನಾಳೆ ವಿಡಿಯೋದಲ್ಲಿ ಸೀಗಿ ಗೌರಿಯ ಬಗ್ಗೆ ತಿಳಿಸ್ಕೊಡ್ತೀನಂತೆ. ಯಾಕಂದರೆ ದ್ವಾದಶಿ ದಿನ ಗೌರಿಯನ್ನು ಕೂಡಿಸ್ಬೇಕು, ಹಾಗಾಗಿ ಅದರ ವಿವರಣೆಯನ್ನು ತಿಳಿಸ್ತೀನಿ. ಗೌರಿಯನ್ನು ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲೇ ಸುಲಭವಾಗಿ ತೋರಿಸ್ಕೊಡ್ತೀನಂತೆ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.